ಅವರು ಕೂಡ ರೈತ ಪರ ಚಿಂತಕರದಾರ. ಯಾಕೆ ಕೆಲಸ ಮಾಡೋರಿಗೆ ನಾವು ಮಾಡ್ಯಾರ ಅಂತ ಹೇಳ್ಬೇಕಾಗ್ತದೆ. ಸುಮ್ಮನೆ ಎಲ್ಲಾ ಸಂದರ್ಭದಲ್ಲೂ ಬೈಕೋತ ಅಡ್ಡಾಡೋದು ಅಲ್ಲ ಅದು. ಇಷ್ಟೆಲ್ಲ ಕೆಲಸ ಮಾಡ್ಯಾರ, ಇನ್ನಿಷ್ಟು ಮಾಡ್ಬೇಕಂದ್ರೆ ಸರ್ಕಾರದ ಅವಧಿ ಮುಗಿದು ಹೋಯ್ತು. ಇನ್ನು ಅಷ್ಟು ಮಾಡ್ಯಾರಪ್ಪ, ಇನ್ನು ಮುಂದೆ ನಾವು ನಮ್ಮ ಸರ್ಕಾರ ಬಂದದಂದ್ರ ಉಳಿದ ಅಮೌಂಟ್ ಕೊಟ್ಟು ಅದಿಷ್ಟು ಮುಗಿಸಿ FIC ಮಾಡಿ ರೈತರ ಜಮೀನ್ ನೀರು ಕೊಟ್ಟರು ನಿಮ್ಮನ್ನು ಹೊಗಳ್ತೇವೆ ನಾವು ರೈತರು. ಏನ್ ದೊಡ್ಡ ಕೆಲಸ, ನಾವು 175 ಕೋಟಿಯಿಂದ 200 ಕೋಟಿ ರೂಪಾಯಿ ಬೀಸಾಕ್ಬಿಟ್ರೆ ಮುಗಿದೈತಿ, ಬೇಡ ಬೇಡ ಕೆಲಸ ಆಗ್ತದೆ. ಅದ್ರ ಜೊತೆಗೆ ಔಟ್ಲೆಟ್ ಬಾಕ್ಸ್ಗಳು ಇದರಲ್ಲಿ ಮಾನ್ಯ ಸಂಸದರಲ್ಲಿ ಮನವಿ ಮಾಡ್ಕೋತೀನಿ. ಇದರಲ್ಲಿ ಔಟ್ಲೆಟ್ ಬಾಕ್ಸ್ಗಳು ಕಡಿಮೆ ಅದಾವ ಅಂತ ಹೇಳ್ತಾರೆ ರೈತರಿಗೆ. 80 ಎಕರೆಗೆ ಒಂದು ಔಟ್ಲೆಟ್ ಬಾಕ್ಸ್ ಕೂಡ್ಸ್ಯಾರ. ಅದು ಅಲ್ಲಿ ಸರಿಯಾಗಿ ನೀರು ಹೋಗುದೇ ಇಲ್ಲ. ಯಾವ ಒಬ್ಬ ರೈತನ ಇರ್ತದ ಅವ ಮತ್ತೊಬ್ಬ ರೈತನ ಕೊಡೋದಿಲ್ಲ. ಅಲ್ಲಿ ಜಗಳ ಅಂತ ಪರಿಸ್ಥಿತಿ ಬಂದಂತ ಹೇಳ್ತಾರೆ. ಅದಕ್ಕೆ ಕನಿಷ್ಠ 15 ಎಕರೆಯಿಂದ 20 ಎಕರೆ ಒಂದೊಂದು ಔಟ್ಲೆಟ್ ಬಾಕ್ಸ್ ಕೊಡಿಸಿದ್ರೆ ಅನುಕೂಲ ಆಗ್ತಕ್ಕಂಥದ್ದು ರೈತರ ಒಂದು ಬೇಡಿಕೆ ಇದೆ. ಅದನ್ನು ಸಹಿತ ಅದ್ರ ಜೊತೆಗೆ ಆಗ್ಬೇಕಾಗಿದೆ. ಸರ್ಕಾರದಿಂದ ನಾವು ಬಂದಾಗ ಇಲ್ಲಿ ಹೋರಾಟ ಇರಬಾರ್ದು ಅಂದ್ರೆ ಹೇಳ್ಕೊಳಗೆ ಬಿಜಾಪುರ ಜಿಲ್ಲೆಗೆ ಹೋದ್ರೆ ಯಾರು ಹೋರಾಟ ಮಾಡಲಿಲ್ಲ, ಯಾವ ಸಂಘದವರು ಅಂದ್ರೆ ಎಲ್ಲರೂ ಸುಭಿಕ್ಷೆ ಅದ, ಎಲ್ಲ ಆರಾಮದ, ಅದಕ್ಕೆ ತೊಂದರೆ ಇಲ್ಲ ಅಂತ ತಿಳ್ಕೊಂಡು ಹೇಳ್ಕೊಳಕ ಅಧಿಕಾರಿಗಳನ್ನ ಬಿಟ್ಟು ಕಿಸ ನಮ್ಮನ್ನ ಕಿಚ್ಚಾಕ ಪ್ರಯತ್ನ ಮಾಡೋದು. ನಿನ್ನೆ ನಾವ್ ಹೇಳಿದೆವು, ಉಳ್ದೋರು ಯಾರು ಹೇಳ್ಬೋದು, ನಾವು ಹೇಳಕ್ ಹೇಳೋದು ಅಷ್ಟು ಸುಲಭ ಅಲ್ಲತ್ತಿದೆ. ಕೆಲಸ ಮಾಡ್ಬೇಕು. ಇಲ್ಲ ಮುಖ್ಯಮಂತ್ರಿಯವ್ರ ಬಲ್ಲಿ ನಾವು ಕರ್ಕೊಂಡು ಹೋಗ್ತೇವೆ ಅಂದ್ರು, ಕರ್ಕೊಂಡು ಹೋಗುದು ಮುಖ್ಯ ಅಲ್ಲ, ನಾವು ಧರಣಿ ಕೂತ್ಕೊಂಡಿದ್ದೇವೆ.